ಎಲ್ಲಿಗೆ ಹೊಂಟಿವಿ ಲಡ್ಡು ನಾವು? ಮತ್ತೆ ಬಂತು ನೋಡೋಣ.
ಅದು ಹಂಗೇನೆ ಅದು.
ಕತ್ಲಿದ್ರೆ ಹಂಗೆ ಬರ್ತದೆ.
ಕತ್ಲಿದ್ದಾಗ ಹಂಗೆ.
ಹೌದಾ? ಹಾಯ್ ಹೇಳ್ಬಿಡ್ರಿ.
ಹೇ ಫಸ್ಟ್ ಕಾಣಿಸ್ತಿದ್ದೀನಿ ಅದು.
ಹಾಯ್ ಲಡ್ಡು.
ಎಣ್ಣೆ ಹಚ್ಕೊಂಡಿನಿ.
ಇರ್ಲಿ ಬಿಡಿ, ಏನಾಗಲ್ಲ. ಎಲ್ಲಿಗೋ ಹೊಂಟಿವಿ ನಾವು? ಎಲ್ಲಿಗೆ ಹೊಂಟಿವಿ ಲಡ್ಡುಮ? ಹಾಂ ಲಡ್ಡುಮ, ಎಲ್ಲಿಗೆ ಹೊಂಟಿವಿ ನಾವು? ಹಾಂ, ಟೈಮ್ ಎಷ್ಟಾಗಿದೆ ಇವಾಗ?
4.
ವಾವ್, ಅರ್ಲಿ ಮಾರ್ನಿಂಗ್ 4 ಓ ಕ್ಲಾಕಿಗೆ ಬಿಡ್ತಿದ್ದೀವಿ. ಯಾವಾಗ ಬಿಡ್ಬೇಕು ಅನ್ಕೊಂಡಿದ್ದು?
ಬಿಡ್ಬೇಕು ಅನ್ಕೊಂಡಿರೋ 12:30ಗೆ.
ಬಿಡ್ತಾ ಇರೋದು
4.
8.
ಏನು ಮಾಡೋದು, ಎಂಥ ಪರಿಸ್ಥಿತಿ ಮಾರ್ರೆ ಇವತ್ತು ನಮ್ಮದು. ಗೊತ್ತಾ ಲಡ್ಡು ಏನಾಯ್ತಂತ?
ಲಡ್ಡು ಗೊತ್ತಿಲ್ಲ, ಲಡ್ಡು ಮಲಗಿದ್ಲು.
ಇಬ್ರು ಡ್ರೈವರ್ಗಳು ರೆಡಿ ಮಾಡಿದ್ರು ಅಂತ ಕೇಳಿ ಎಲ್ಲ.
ಫಸ್ಟ್ ಇವಳನ್ನ ಸಮಾಧಾನ ಮಾಡ ಆಮೇಲೆ.
ಹಾಗೆ ಸ್ಟಾರ್ಟ್ ಮಾಡಿದೆ ನಮ್ಮ ಟ್ರಿಪ್ಪು.
ಚಲೋ ಬಾಯ್, ಚಲೋ. ಲಡ್ಡು, ಎಲ್ಲಿಗೆ ಹೊಂಟಿರಿ ಲಡ್ಡುಮ ನೀವು? ಅಣ್ಣ ಅಣ್ಣ ಅಣ್ಣ.
ಏನೋ ಬಿತ್ತು.
ಮೆಲ್ಲ ಕಣ.
ಬಾಟಲ್.
ಬಾಟಲ್ ಬಿತ್ತು ಅನ್ಸುತ್ತೆ.
ಅಪ್ಪಿ.
ಡಿಕ್ಕಿ ಕ್ಲೋಸ್ ಆಗೈತಲ್ಲ.
ಸ್ವಲ್ಪ ಮೂತಿ ದೊಡ್ಡ ತೆಗಿ.
ಹ್ಞೂ ಹ್ಞೂ
ಅಯ್ಯೋ ದೇವ್ರೆ.
ಸ್ವಲ್ಪ ನೀವು ಕಿತ್ತಕ್ಕೆ ಹೋಗ್ತೀನಿ.
ಒಂದು ಚಿಕ್ಕ ಸೀಸನ್ ಹಿಡ್ಕೊ. ಅಯ್ಯೋ ಅಯ್ಯೋ.
ಚೆನ್ನಾಗೈತೆ, ಖಾರ ಖಾರ, ಹೆಸ್ರಿಗೆ ತಕ್ಕಂಗೆ ಖಾರ. 4 ಗಂಟೆ.
ತಿಂಡಿ ಬೋದಿ ತಿಂಡಿ. ಲಡ್ಡು bus bus. Bus.
ಟಕ್ಲಿ.
ದುಶನ ಎಲ್ಲತ್ತಮ್ಮ ಟ್ರೈನ್?
ನೀವು ಹೊಂಟಿರೋ ಜಾಗದಿಂದ ಬಂತು.
ಹೌದಾ ಬಿಟ್ಟು ಟ್ರೈನ್ ಹೆಂಗೆ ಹೋಗ್ತದಮ್ಮ? ಅವ್ಳು ತೋರಿಸ್ತಾ ಚಿಕ್ಕ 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 ಅಲ್ಲಮ್ಮ, ಹೆಂಗಮ್ಮ?
ಹೋಯ್ತು.
ಟ್ರೈನ್ ಹೋಯ್ತು. ಹೆಂಗೆ ನೋಡ್ತಾಳ?
ಹಿಂಗೆ ತೊಟ್ ತೊಟ್ ಒಂದು ಗೊಂಬೆ ತಿರುಗ್ತಾಳೆ, ಹೆದರಿಕೆ ಬರ.
ರೂಮ್ ಫ್ರೆಶ್ ಇಲ್ಲ, ಪರ್ಫ್ಯೂಮ್ ಬಾಟ್ಲ್ ಆಮೇಲೆ ತಕೊಂಡು ಹೊಡಿಯೋಣ ಇರ್ರಿ.
ಬಿಡಮ್ಮ, ಯಾಕೆ
ಅಯ್ಯೋ.
ಅಪ್ಪ. ಪೆಟ್ರೋಲ ಡೀಸೆಲ ನೋಡ್ಕೊಳ್ರಿ. ಪೆಟ್ರೋಲ್ ಏನಾ ಗಾಡಿ?
ಗಾಡಿ ಪೆಟ್ರೋಲ್.
ಕಾರ್ಡ್ ಐತಾ ಕೇಳಿ.
ಇವಾಗ ಗಾಡಿಗೆ ಆಹಾರ ನಮ್ಮ ಹೊಟ್ಟೆಗೆ ಬಿದ್ದಿಲ್ಲ, ಗಾಡಿಗೆ ಹಾಕಿಸ್ತೀರಿ ಅಲ್ಲ ಲಡ್ಡುಮ? ಗೆಟ್ ಅಪ್. ಎಲ್ಲಿಗೆ ಹೋಗ್ತೀರಿ ಗೆಟ್ ಅಪ್ ಮಾಡ್ಕೊಂಡು? ಮುಂದಿನ ಸೀಟಿಗೆ ಬಿಟ್ಕೊಳ್ಳಲ್ಲ ನಿಮ್ಮ ಪಪ್ಪ. ಹ್ಞೂ, ಅಯ್ಯಪ್ಪ.
ಪಪ್ಪ.
ಎಲ್ವಾ?
ಲಡ್ಡು ಲಡ್ಡು ಹಾಯ್.
ಅಲ್ಲೋಡು ಅಲ್ಲೋಡು ಅಲ್ಲೋಡು.
ಮತ್ತೆ ಬೇಕಂದಾಗೆಲ್ಲ.
ಯಾಕೆ ಅಳಮೂತಿ?
ಹಾಯ್. ಹೋಗಿ ಹೋಗಿ.
देखना ಗೈಸ್, देखना देखना देखना.
ಲಡ್ಡು ಲಡ್ಡು ದಿಕ್ಕೋನ.
ಎಲ್ಲಿದೆ ದೇಖನ ಲಡ್ಡು? ಎಲ್ಲಿಗೆ ಹೋಗ್ತಿದ್ದಿ ಲಡ್ಡುಮ?
ಅಮ್ಮ ಪಪ್ಪಿ.
ಲಡ್ಡುಮ ಎಲ್ಲಿಗೆ ಹೋಗ್ತಿದ್ದಾರ? ಪಪ್ಪಿ ಬೋ ಬೋ ಅಂತ ಇದೆ. ಎಲ್ಲಿಗೆ ಹೋಗ್ತಿದ್ದೀರಿ ನೀವು? ಹಲೋ ಸುಂದರಿ, ಹೋಗ್ತೀನಿ ನೋಡು. ಯಪ್ಪ, ಬೆಳಗ್ಗೆಯಿಂದ ಇವಾಗ ಯಾವುದು ಯಾವ ಊರಪ್ಪ ಇದು? ದುರ್ಗಾ ಹೋಟೆಲ್, ಅಕ್ಕಿ ಹಾಲೂರು. ಏನ್ ತಿಂತೀರಿ? ಇಡ್ಲಿ ತಿಂತೀರಿ? ಅಯ್ಯ ಬೇಕು. ಇಡ್ಲಿ ಬೇಕಾ ದೋಸೆ ಬೇಕಾ?
ಇಡ್ಲಿನಾ ದೋಸೆ?
ಬೇಗ ಹೇಳ್ಬೇಕು.
ಪೂರಿ.
ಅಂತೂ ಇಂತೂ ಇವಾಗ ಟೈಮ್ ಎಷ್ಟು?
10:15.
10:15.
ಹಾಗಾದ್ರೆ ಹೋಗ್ಲಿ ಬಿಡ. ಬಾ.
4:30ಗೆ ಮನೆ ಬಿಟ್ಟಿದವರು 10 ಎಷ್ಟು? 10:15.
ಹ್ಮ್.
10:15ಗೆ ಟಿಫನ್ ತಿಂದು ಏನೇನು ತಿನ್ನೋದು?
ಇಡ್ಲಿ, ವಡ, ಪೂರಿ, ಪಲಾವ್, ಮಿರ್ಚಿ, ಮಿರ್ಚಿ,
ಇಡ್ಲಿ, ಪಲಾವ್, ಪೂರಿ, ಬನ್, ಮಂಗಳೂರು ಬನ್ಸ್, ಮಿರ್ಚಿ ಎಲ್ಲ ತಿಂದು ಇವಾಗ ಹೊರಟಿವಿ. ಇವಾಗ ಎಲ್ಲಿಗೆ ಹೊರಟಿವಿ ಹೇಳಲ್ಲ.
ಸೌತೆಕಾಯಿ ಸೌತೆಕಾಯಿ ತಗೊಂಡು ಹೊಂಟಿವಿ.
ನಮ್ಮ ಲಡ್ಡು ಬರ್ಡೇ ಸೆಲೆಬ್ರೇಷನ್ ಮಾಡಕ್ ಹೊಂಟಿವಿ, ಆದ್ರೆ ಎಲ್ಲಿಗಂತ ಹೇಳಲ್ಲ, ಸೀಕ್ರೆಟ್ ಇದು.
ಸೀಕ್ರೆಟ್.
ಅಲ್ಲಿ ಹೋದ್ಮೇಲೆ ಎಲ್ಲಿಗೆ ಹೋಗ್ತಿದೀವಿ ಅಂತ ಹೇಳಿ ಹಂಗೆ ಅಲ್ಲಿ ರೂಮ್ ಟೂರು ಮಾಡೋಣ.
ಸರ್ಪ್ರೈಸ್. ಹೋದ್ಮೇಲೆ ಎಲ್ಲಿಗೆ ಹೋಗ್ತಿದೀವಿ ಅಂತ ಹೆಂಗೆ ಹೇಳ್ತೀಯ?
ಓಕೆ,
ಮೇಲೆ
ನಾವೇ ಮೂವರು ಹೆಚ್ಚಾದ್ರೆ.
ಎಲ್ಲಿ ಹೇಳ್ತೀನಿ.
ಹಾಯ್
ಬಾಯ್.
ಹಾಯ್ ಮಾಡು ಲಡ್ಡು. ಏ ಲಡ್ಡ,
ಅಲ್ಲ, ಹಾಯ್ ಅನ್ನ.
ಎಲ್ಲಿಗೆ ಹೊಂಟಿ ಲಡ್ಡು?
ಹಾಯ್.
ಅವಳು ಹೇಳ್ದಂಗೆ ಅದಾದಂಗೆ.
ಅಲ್ಲೇನೋ ಬರ್.
ನಿಲ್ಲಿಸ್ಬೋದಾ?
ಕೋತಿ.
ಮಂಕಿ.
ಇಲ್ಲ, ಕರೆಕ್ಟಾಗಿ ಕಾಣಲ್ಲ.
ಚೆನ್ನಾಗಿ ಬರುತ್ತೆ.
ಬೇಗ ತಗೊಳ್ರಿ, ಬನ್ನಿ ಬನ್ನಿ ಸಾಕು. ಹೇ ಅಯ್ಯ ಸರಿ, ಲಡ್ಡು ಕುಡಿ. ಏನು ಕುಡಿತಿದ್ದೀರಿ? ಕುಡೀರಿ ಬೇಗ ಬೇಗ ಕುಡಿ. ಅಯ್ಯ ಅಯ್ಯ ಕುಡಿ ಡೌರಾಣಿ, ಅಷ್ಟೇ ಅವಳ್ದು.
ಕುಡಿಯಲ್ಲ.
ಅಮ್ಮ ಯಾರ್ಯಾರಿಗೆ ಯಾವ್ದಾದ್ರು ಬೇಕು ತಗೋ ಹೋಗ್ರಿ.
ಯಾವ್ದು ಯಾವ್ದಂತ ಹೇಳಿ ನೀವೇ.
ಅಯ್ಯೋ ನಿನ್ನ ಅಜ್ಜಿ, ಎಳ್ನೀರೆಲ್ಲ ಯಾವ್ದ್ಯಾವ್ದು?
ನೋಡು ಬಂತು. Wow cutie pie.
Laddu ಬಾ.
ಏನಿಲ್ಲ ಮಿಮ್ಮಿ, ಹಿಂಗ ಕಣ್ಣಾಗ ನೀರಿದ್ದ ಇರ್ತಾವ ಬುಡಕ್.
ಸರಿ ಪಪ್ಪಿ, ಸೈಡ್ ಬರ್ರಿ, ಸೈಡ್ ಬರ್ರಿ, ಸೈಡ್ ಬರ್ರಿ, ಸೈಡ್ ಬರ್ರಿ, ಸೈಡ್ ಸೈಡ್ ಅನ್ರಿ, ಸೈಡ್ ಅನ್ರಿ, ಸೈಡ್ ಅನ್ಬಿಟ ಕರೀರಿ, ಸೈಡ್ ಅನ್ರಿ, ಸೈಡ್ ಬರ್ರಿ, ಸೈಡ್ ಬರ್ರಿ, ಗಾಡಿ ಬಿದ್ದ ಸೈಡ್ ಬರ್ರಿ, ಸೈಡ್ ಸೈಡ್ ಪ್ಲೀಸ್ ಅನ್ರಿ, ಸೈಡ್ ಪ್ಲೀಸ್ ಅನ್ರಿ ಬೇಡ.
ನಿಮ್ಮೂರಾಗ ಕಲ್ಲಿಂಗ್ ಗುಡ್ಡ.
ಇಲ್ಲ, ಇದು ಚೆನ್ನಾಗಿ ವ್ಯೂ ಚೆನ್ನಾಗೈತಿ ಈ ಕಡೆ ಅಲ್ಲ ಲಡ್ಡುಮ?
ಅವ್ಳ ಕಾಲ್ ನೋಡ್ಕೊಳ್ಳೋದೇ ಅದು ಒಂದು ಆಟ.
ಅದೇ ಲಡ್ಡು ಕಾಲ್ ವ್ಯೂ ತೋರ್ಸಂದ್ರೆ ಲಡ್ಡು ಕಾಲ್ ತೋರಿಸ್ತಿದ್ವಿ ಲಡ್ಡು ಮನೇನ. ಹಾಂ, ಏನು ಲಡ್ಡುಮ ಎಲ್ಲಿ ಇವಾಗ ಹೇಳ, ಏನು ಹೇಳಿದ್ರಿ? ಹಾ ಅಂದ್ರೆ ಏನು ಹಂಗಂದ್ರೆ?
ರೂಮ್ಗೆ ಹೋದ್ಮೇಲೆ ತಗೋಣ ಬಿಯರು.
ಹಾ ಅಂದ್ರೆ ಮೂತಿ ನೋಡು, ಮೂತಿ ಮೂತಿ ಹೆಂಗೈತಿದ್ದಾರೆ, ಮೂತಿ ಲಡ್ಡು ಮೂತಿ.
ಸಿಗರೇಟ್
ಇವಾಗ.
ಓಕೆ, ಧನ್ಯವಾದ.
ಮರಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನಮ್ಗೆ.
ಹಾಂ, ಸಾಕು. ಎಷ್ಟಾಯ್ತದು?
ಇಲ್ಲ.
ಹಂಚಿನ ಮನೆ.
1000 ಓಕೆ, ನೋ ಪ್ರಾಬ್ಲಮ್. ಇಲ್ಲ ಇಲ್ಲ, ನಡೀತದೆ.
ಇದ್ರಲ್ಲೂ ಆಂಬ ಇದೆ ನೋಡು, ಎಷ್ಟೊಂದಿದ ಅಲ್ಲಿ ನೋಡು.
ಈಗೇನು ಅರ್ಬಿ ತಗೊಂಡು ಹೊಲ್ಸಿದ್ದು ಹೊಲಿಯೋದು
ಇಲ್ಲೂ ಬಿಟ್ಟ.
ಏನು ತಗೊಂಡ್ಲಂತ?
ಬೇಡ ಅಂತ ಅವಳಿಗೆ ಅಂಬ.
ಹಾಂ, 500 ರೂಪಾಯಿಗೆ ಒಂದು.
ಏನು ಡ್ರೆಸ್ಸಾ?
ಹಾಂ, ರೆಡಿಮೇಡು.
ಹ್ಞೂ.
ಇದೆ ಅಲ್ವಾ?
ಇದ್ರದ್ದಲ್ಲ, ನೆಕ್ಸ್ಟ್
ಇಲ್ಲ.
ಇನ್ನೊಂಚೂರು ಮುಂದೆ ಅಲ್ಲಿ ರೋಡ್ ಬರುತ್ತಲ್ಲ, ಗಾಡಿ ನಿಂತಿದಲ್ಲ, ಜನ ರೋಡ್ ಬರುತ್ತಲ್ಲ.
ಲಡ್ಡು.
ಇಲ್ಲ.
ವಾ, ಬೀಚ್ ಕಾಣಿಸ್ತೈತಿ.
ಕಾಣಿಸ್ತಾ ಕಾಣಿಸ್ತಾ ಕಾಣಿಸ್ತಾ, ನೋಡಿ ನೋಡಿ ನೋಡಿ.
ಲಡ್ಡು ಮೇಲೆ ನೋಡ್ರಿ ಬೂ.
ನೋಡಿ ನೋಡಿ, ಬೀಚ್.
ಬೂ.
ಇಲ್ಲಿ ರೈಟ್.
ಸೂಪರ್ ಬೀಚ್.
ಅಲ್ಲ ಬಿಟ್ಟ.
ಈ ಮಧ್ಯೆ ಮಧ್ಯೆ ಅವಿನ ಶಿಪ್ಪ.
ಮೀನು ಮೀನು ಹಿಡಿತಾರ.
ಬೋಟಿಂಗ್ ಇದೆ. ಬೂ ಇದೆ ಬೆಟ್ಟ.
ಬೂ ಅಲ್ಲೇ ಐತೆ ನೋಡಿ. ಪಲ್ಲು ಅಲ್ಲೇ ಐತೆ ನೋಡಿ.
ಅಲ್ಲೇ.
ಅಲ್ಲೇ. ಹಾಂ.
ಕುಡಿಯಕಲ್ಲ ಅವಳಂತರ ಬೂನ ಆಡಕ್.
ಆಟ ಆಡಕ ಬಾರಿ ಸುಬ್ಬಿ.
ಟುಬ್ಬು ನೋಡಲ್ಲ, ಟುಬ್ಬು ಟುಬ್ಬು ಟುಬ್ಬು.
ಭಾರಿ ಇಷ್ಟ ಅಲ್ಲ ಅವಳಿಗೆ ಬೀಚ್.
ಇನ್ನು ಎಷ್ಟು ದೂರ ಐತಿ?
ಇಲ್ಲೇ ಒಳಗಡೆ.
ಗೊತ್ತೆ.
ಅಲ್ಲಿ ಕಾಣ್ತಾ ಇಲ್ಲ ಬೆಟ್ಟ ಅಲ್ಲಿ.
3.25 ಕಿಲೋಮೀಟ್ರ್.
ಎಲ್ಲಿ ಕಾಣಿಸ್ತೀನಿ ನೀವು?
ಅಲ್ಲಿ ಕಾಣ್ತಾ ಇಲ್ಲ ಎದುರುಗಡೆ.
ಅಲ್ಲ, ಅಲ್ಲಿಗೆ ಹೋಗ್ಬೇಕಾ ನಾವೀಗ?
ಏನು ಹಾರಿಸ್ಕೊಂಡು ಹೋಗ್ತೀಯ?
ಅಪ್ಪಿ, ಅಲ್ಲೇ ಇರೋದು ಗೆಸ್ಟ್ ಹೌಸ್.
ಏನು ಮನೆಗಳ?
ಈಗ ಕಾಣ್ತಾ?
ಅಲ್ಲಿ ನಾವು ವಾಲಿಬಾಲ್ ನೆಟ್ ಹಾಕೊಂಡು.
ಕಾಣ್ತಾ?
ವಾವ್.
ಹಾ, ನೋಡ್ರಿ ಎಂಥ ಪ್ಲೇಸ್ ಇದೆ.
ವಾವ್, ಲೆಫ್ಟ್ ನೋಡು, ಅಲ್ಲೆಲ್ಲ ಸ್ಯಾಂಡ್ ಇರೋದೆಲ್ಲ.
ವಿಡಿಯೋ ಮಾಡಿ, ಇಲ್ಲಿ ಚೆನ್ನಾಗೈತೆ.
ಮಾಡ್ತೀನಿ.
ಹಾ, ನೋಡು.
ಲಡ್ಡು ಬಾಬು ನೋಡು.
ಲಡ್ಡು ಸೂಪರ್. ವಾವ್.
ಸಾಕು, ಜಾಸ್ತಿ ತೋರಿಸ್ಬಾರ್ದು.
ಈ ಕಡೆ ಬಾ, ಬೂ ತೋರಿಸ್ತೀನಿ, ಇಲ್ಲಿ ಬಾ ಲಡ್ಡು.
ಆ ಮರದೊಳಗಡೆ ನಮ್ದು ಗೆಸ್ಟ್ ಹೌಸ್.
ನೋಡು.
ಹಾಂ ಹಾಂ.
ಮರ ಎಲ್ಲ ಎಷ್ಟು ಚೆನ್ನಾಗಿದೆ.
ಅಲ್ಲಿ ಇನ್ನೂ ಚೆನ್ನಾಗಿದೆ, ಮರಗಳು ಕಾಣ್ತಾವಲ್ಲ ಅಲ್ಲಿ.
ನಿಮಗೆ ಇಷ್ಟ ಆಟ ಆಡಕ?
ಹೌದಾ?
ಹೋಗೋಣ ಬೂ, ಆಟ ಆಡಕ್ ಹೋಗೋಣ ಅಲ್ಲಿ. ಲಡ್ಡು ಬೂ.
ಎಷ್ಟು ತಂಪೈತಲ್ಲ.
ನಿಜ, ಎಷ್ಟು ಚಂದ ನೋಡ ನೋಡ, ಎಷ್ಟು ಚಂದ ಅಲ್ಲ?
ನೋಡ ನೋಡ, ಇದ್ಯಾವ್ದೋ ಪರ್ಣಕುಟಿ ಇಲ್ಲ.
ಇಲ್ಲಿ ನೋಡಿ, ಈ ಕಡೆ ಲೆಫ್ಟ್ ಅಲ್ಲಿ. ಏನೇ ವಿಡಿಯೋ ಮಾಡ್ತಿದ್ಯಾ ದನಕಾಯೊಳೆ? ಈ ಕಡೆ ಮಾಡಿ.
ಏ, ಆಮೇಲೆ ಮಾಡಿದ್ರೆ ಅದ್ ಬಿಡು.
ಏ, you shut up.
ನೋಡಿ.
ಇವಾಗಲೇ ತೆಗಿಬಾರ್ದು ಅದೆಲ್ಲ, ನಿಂಗೆ ಗೊತ್ತಿಲ್ಲ ಸುಮ್ಮನೆ. ನೀನೇನು ಯೂಟ್ಯೂಬ್ ಮಾಡಲ್ಲ ಅಲ್ಲ?
ಮಾಡಬಾರ್ದು.
ಅದೇ.
ಕ್ಯೂರಿಯಾಸಿಟಿ ಬಿಲ್ಡ್ ಮಾಡ್ಬೇಕು.
ಈ ಕಡೆ ತೆಗಿ ಅಂತೆ.
ಕ್ಯೂರಿಯಾಸಿಟಿ ಬಿಲ್ಡ್ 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 ಮಾಡ್ರಿ.
ಬಂತು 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 ಪ್ರಾರ್ಥನಾ.
ಹೋಗ್ರಿ ಹೋಗ್ರಿ, ಭಾಳ ಐತ್ ನೀರು.
Is the ಪ್ರಾರ್ಥನಾ, ಓಕೆ.
ಅರ್ಥ
ಆಹಾ, ಬೀಚ್ ಪಕ್ಕ
ಪ್ರಾರ್ಥನಾ ಕೆಫೆ, ಹಾ.
ಬೇಕಾ?
ಶೋ ವಾ, ನೈಟ್ ಇನ್ನೂ ಚೆನ್ನಾಗಿರುತ್ತೆ ಅನ್ಸುತ್ತೆ ಲೈಟಿಂಗ್.
ಒಳಗಡೆ ಐತಾ, ಪಕ್ಕದಲ್ಲ ಐತಾ?
ಹಾಕೊಂಡೆ.
ಹಾಂ.
ಆಹಾ, ಲಡ್ಡು.
ಪಾರ್ಕಿಂಗ್ ಆ ಕಡೆ ಇತ್ತು, ನಾವು ಈ ಕಡೆ ಬಂದ್ಬಿಟ್ಟು.
ನೋಡೋಣ ನಡೀರಿ ಮುಂದೆ.
ಫಿಶ್ ಫಿಶ್ ಇಲ್ಲ.
ಅವ್ರು ಅಟ್ಲೀಸ್ಟ್ ಬನ್ನಿ ಬನ್ನಿ, ಇವಾಗ ಮಾಡ್ಕೋಬೇಕಾ? ವಿಡಿಯೋ, ಫೋಟೋ ಅಲ್ಲ.
ಪಾಸ್ ಮಾಡು.
ಅಲ್ಲ, ಮಾಡ್ಕೋ. ಲಡ್ಡು ಲಡ್ಡು, ಇಲ್ಲ ನೋಡಿಲ್ಲಿ, ಏನ್ ಬೇಕು? ಬೂ ಬೇಕು? ಹೆಂಗೈತಿ ಬೂ? ವಾ, ಅಯ್ಯೋ ಬಂಗಾರಿ, ಇಲ್ಲ ನೋಡಿಲ್ಲಿ.
ಇಲ್ಲಿ ನೋಡಿ.
ಇಲ್ಲಿ ನೋಡು, ಬೂ ಹತ್ರ ಹೋಗ್ತೀರಾ ಆಡಕ್ಕೆ? ಬೂ, ಲಡ್ಡು, ಇಲ್ಲಿ ನೋಡಮ್ಮ. ಅಯ್ಯ ಮೂತಿ.
ನೀವು ಹಿಂಗೆ ತಿರುಗಿಸ್ಕೊಳ್ರಿ ಚೂರು, ಅವಳ ಕೂದಲ ಕಣ್ಣಿಗೆ ಬೀಳ್ತಾವ.
ಅಯ್ಯಪ್ಪ ದೇವ್ರ. ಹೇಳಿ ಲಡ್ಡು. ವಾ, ಅವಳಿಗೆ ಮೊದಲೇ ಬೀಚ್ ಅಂದ್ರೆ ಭಾಳ ಇಷ್ಟ. ಅಯ್ಯ ಸುಂದ್ರಿ, ಎಲ್ಲಿಗೆ ಬನ್ನಿ, ಎಲ್ಲಿಗೆ ಬಂದಿರಿ ನೀವು? ಬನ್ನಿ, ಎಲ್ಲಿಗೆ ಬಂದಿದ್ದೀರಿ ಸುಂದ್ರಿ? ಬೂವಲ್ಲಿ ಆಟ ಆಡಕ್ ಬಂದಿರಿ ನೀವು? ಬೀಚ್, ವಾ.
ಬೀಚ್.
ಅಬ್ಬೋ, ದೊಡ್ಡ ಬೀಚ್ ಐತಾ ಬಿಟ್ಟು?
ದೊಡ್ಡ.
ಬನ್ನಿ.
ಬರ್ತಿದ್ದೀನಿ, ಬನ್ನಿ ಬೀಚ್.
ಅಯ್ಯಪ್ಪ.
ಮಿಮಿ, ಸರಿ, ಮಿಮಿಗೆ ಬಾ ಅಂತ.
ಬಂದೆ ಬೆಟ್ಟಿ, ಬಂದೆ ಶೋನ, ಬೇಗ ಬಂದೆ.
ಆಹಾ.
ಸೂಪರ್ ಲಡ್ಡು, ಸೂಪರ್ ಚೆನ್ನ.
ನಿಜ ಎಷ್ಟು ಚೆನ್ನಾಗೈತೆ. ಸ್ವಲ್ಪ ಬಿಸಿಲು ಇಳಿದ್ಮೇಲೆ ಬಂದ್ರೆ ಸಖತ್ತಾಗಿರ್ತದೆ.
ಆ ಸನ್ಸೆಟ್ ವ್ಯೂ.
ಇವ್ರು ಈ ಫಿಲ್ಮಲ್ಲೆಲ್ಲ ತೋರಿಸ್ತಾರಲ್ಲಿ, ಅವರೆಲ್ಲ ಕುತ್ಕೊಂಡು.